ತಮ್ಮ ಮಾಧ್ಯಮದ ಮುಖಾಂತರ ಇವತ್ತೇನು ಕಲ್ಬುರ್ಗಿ ಜಿಲ್ಲೆಯ ಒಂದು ಆಳಂದ್ ತಾಲೂಕಿನ ಸುಕ್ಷೇತ್ರ ಚುಂಚನಸೂರ ಗ್ರಾಮದಲ್ಲಿ ನನ್ನ ಆರಾಧ್ಯ ದೇವರಾದಂಥ ಶ್ರೀ ಬಾಣೇಶ್ವರ ಹಿರೇಮಠದ ಇವತ್ತೇನು ಬಾಣೇಶ್ವರ ವಿವಿಧ ಉದ್ದೇಶ ತರುಣ ಸಂಘದ ವತಿಯಿಂದ ಇವತ್ತೇನು ಒಂಬತ್ತನೇ ವರ್ಷದ ಇವತ್ತೇನು ಬಹಳಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಇವತ್ತೇನು ಇದೇ ತಿಂಗಳು ಅಂದರೆ ನಾಳೆ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತೇನು ಕಮಲಾಪುರ ತಾಲೂಕಿನ ಇವತ್ತೇನು ನಡೆದಾಡುವ ದೇವರು ಇವತ್ತ ಬಬಲಾದಿಯ ಚನ್ನವೀರ ಮಹಾಶಿವಯೋಗಿಗಳ ಒಂದು ಪುರಾಣ ಕಾರ್ಯಕ್ರಮವನ್ನು ಚುಂಚನಸೂರ ಗ್ರಾಮದ ಶ್ರೀ ಬಾಣೇಶ್ವರ ಹಿರೇಮಠದಲ್ಲಿ ಶಟಸ್ಥಲ ಬ್ರಹ್ಮಿ ಸಿದ್ದಮಲ್ಲ ಶಿವಾಚಾರ್ಯರು ಕಲ್ಮಠ ಚಿಂಚನಸೂರ್ ಹಾಗೂ ದಿವ್ಯ ನೇತೃತ್ವ ಆ ಹಿರೇಮಠದ ಒಡೆಯರಾದಂಥ ಶಟಸ್ಥಲ ಬ್ರಹ್ಮಿ ಶ್ರೀ ಗಂಗಾಧರ ಶಿವಾಚಾರ್ಯರ ಅಪ್ಪವರ ಒಂದು ನೇತೃತ್ವದಲ್ಲಿ ಇವತ್ತೇನು ಬಹಳ ವಿಜೃಂಭಣೆಯಿಂದ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತೇನು ನಾಳಿನ ದಿವಸ ಸಮ್ಮುಖ ಶ್ರೀ ರಾಜವೀರ ಸ್ವಾಮಿ ಮರಿದೇವರು ಮತ್ತು ಏನು ಚನ್ನವೀರ ಶಿವಯೋಗಿಗಳ ಒಂದು ಪುರಾಣವನ್ನು ಸ ವೇದಮೂರ್ತಿ ರಾಚಯ್ಯ ಸ್ವಾಮಿಗಳು ಸಂಸ್ಥಾನ ಹಿರೇಮಠ ಕೊಟಗಿ ವೀರೇಶ್ವರ ಪುಣ್ಯಾಶ್ರಮ ಇವರು ಮತ್ತು ಪ್ರವಚನ ಸಭಾ ಸಂಚಾಲಕರು ಶ್ರೀ ಗಂಗಾಧರ ಶಾಸ್ತ್ರಿಗಳು ಮುಕ್ಕಂ ಸಂಗೊಳಗಿ, ಗವಾಯಿಗಳು ಸೋಮಯ್ಯ ಜಿ ಹಿರೇಮಠ ಸಿನ್ನೂರು, ತಬಲಾವಾದಕರು ಶಿವಕುಮಾರ್ ಹಲಕಟ್ಟಿ ಇವರ ಇವತ್ತೇನು ಇವರ ಅಮೃತವಾಣಿಯಿಂದ ಇವತ್ತೇನು ದಿನಾಂಕ ಹತ್ತೊಂಬತ್ತರಿಂದ ದಿನಾಂಕ ಇಪ್ಪತ್ತೇಳು ಹತ್ತನೇ ತಿಂಗ್ ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿದಿನ ಸಾಯಂಕಾಲ ಏಳರಿಂದ ಹತ್ತು ಗಂಟೆಗೆ ಈ ನಾಡಿನ ವಿವಿಧ ಮಠಾಧೀಶರು ಮತ್ತು ಈ ನಾಡಿನ ರಾಜಕೀಯ ಧುರೀಣರು ಈ ಕಾರ್ಯಕ್ರಮದಲ್ಲಿ ಆಗಮಿಸುತ್ತಿದ್ದಾರೆ. ಅದೇ ರೀತಿಯಾಗಿ ನಾವು ಇಪ್ಪತ್ನಾಲ್ಕನೇ ತಾರೀಕಿನ ದಿನ ಶುಕ್ರವಾರ ಸಂಜೆ ಸಾಯಂಕಾಲ ಇವತ್ತು ಏಳು ಗಂಟೆಗೆ ಇವತ್ತು ಒಂದು ಸಾವಿರದ ಒಂದು ತಾಯಂದಿರಿಗೆ ಮುತ್ತೈದೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ ನಮ್ಮ ಬಾಣೇಶ್ವರ ವಿವಿಧ ಉದ್ದೇಶ ತರುಣ ಸಂಘದಿಂದ ಇವತ್ತು ಬಹಳ ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ಸಾಯಂಕಾಲ ಧರ್ಮಸಭೆ ಮತ್ತು ವಿವಿಧ ರಾಜಕೀಯ ಗಣ್ಯರಿಗೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಇವತ್ತೇನು ಸಾಧನೆಗೆದಂಥ ಇವತ್ತು ಬಹಳಷ್ಟು ವ್ಯಕ್ತಿಗಳಿಗೆ ಸನ್ಮಾನ ಕಾರ್ಯಕ್ರಮ ಇರ್ತದೆ ಇಪ್ಪತ್ತಾರನೇ ತಾರೀಕು. ಇಪ್ಪತ್ತೇಳನೇ ತಾರೀಕಿಗೆ ಬೆಳಗಿನ ಜಾವ ಅಂದರೆ ಇಪ್ಪತ್ತಾರನೇ ತಾರೀಕಿನ ದಿನವೂ ಕೂಡ ಇವತ್ತೇನು ಪರಮ ಪೂಜ್ಯರಾದ ಗಂಗಾಧರ ಶಿವಾಚಾರ್ಯ ಅಪ್ಪಾಜಿಯವರ ಇವತ್ತೊಂದು ನೇತೃತ್ವದಲ್ಲಿ ಇವತ್ತು ಲಿಂಗ ದೀಕ್ಷೆ ಮತ್ತು ಅಯ್ಯಾಚಾರ ಕಾರ್ಯಕ್ರಮವನ್ನು ಇವತ್ತು ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ನಡೀತದ. ಇಪ್ಪತ್ತೇಳನೇ ತಾರೀಕಿಗೆ ಶ್ರೀ ಬಾಣೇಶ್ವರ ಕ್ರತುಗದ್ದಿಗೆ ಮಹಾರುದ್ರಾಭಿಷೇಕ ಮತ್ತು ಬಿಲ್ವಾರ್ಚನೆ ನೆರವೇರುತ್ತದೆ. ಹತ್ತು ಗಂಟೆಗೆ ಇವತ್ತೇನು ಚುಂಚನಸೂರ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಡೊಳ್ಳು, ಬಾಜಾ, ಭಜಂತ್ರಿ ಮತ್ತು ಅನೇಕ ವಾದ್ಯಗಳು, ಪುರವಂತರು ಕೂಡಿಕೊಂಡು ಇವತ್ತೇನು ಹತ್ತು ಗಂಟೆಗೆ ಪಲ್ಲಕ್ಕಿ ಮಹೋತ್ಸವವನ್ನು ಪ್ರಮುಖ ಅಂದರೆ ರಾಜ್ಯ ಬೀದಿಯಲ್ಲಿ, ಚುಂಚನಸೂರ ರಾಜ್ಯ ಬೀದಿಯಲ್ಲಿ ಹೊರಟು ಮರಳಿ ನಾಲ್ಕು ಗಂಟೆಗೆ ಇವತ್ತೇನು ಬಾಣೇಶ್ವರ ಹಿರೇಮಠಕ್ಕೆ ತಲುಪಿ ಅಲ್ಲಿಂದ ನಾಲ್ಕು ಗಂಟೆಗೆ ಅಗ್ನಿ ಪೂಜೆ, ಅಗ್ನಿ ಪ್ರವೇಶ, ತದನಂತರ ಮಹಾಪ್ರಸಾದವನ್ನು ನೀಡುತ್ತದೆ. ಅದಕ್ಕಾಗಿ ಇವತ್ತೇನು ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಸಂಗೊಳ್ಗಿ ಗ್ರಾಮ ಆಗಿರ್ಬೋದು, ಇವತ್ತು ಲಿಂಗನವಾಡಿ ಆಗಿರ್ಬೋದು, ತೋಳನವಾಡಿ ಆಗಿರ್ಬೋದು, ಬೋಧನ ಆಗಿರ್ಬೋದು, ಶ್ರೀಚಂದ್ ಆಗಿರ್ಬೋದು, ಕೊಟ್ಟರಿಗೆ ಆಗಿರ್ಬೋದು, ಬಬಲಾದ್ ಆಗಿರ್ಬೋದು, ಕಲ್ಲಂಗರ್ಗ ಆಗಿರ್ಬೋದು, ಜಮ್ಗ ಮತ್ತು ಇಲ್ಲಿ ಕಲಬುರಗಿ ನಗರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಚುಂಚನಸೂರ ಬಾಣೇಶ್ವರ ಹಿರೇಮಠದ ಸಕಲ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಪೂಜ್ಯರ ಆಶೀರ್ವಾದ ಮತ್ತು ಆ ಬಾಣೇಶ್ವರ ಕರ್ತುಗದ್ದಿಗೆಯ ಆಶೀರ್ವಾದ ತನು ಮನದಿಂದ ಸೇವೆಯನ್ನು ಸಲ್ಲಿಸಿ ನಮ್ಮ ಈ ಬಾಣೇಶ್ವರ ವಿವಿಧ ಸ ವಿವಿಧೋದ್ದೇಶ ತರುಣ ಸಂಘ ಇವತ್ತೇನು ಒಂಬತ್ತನೇ ವರ್ಷದ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಹಿರಿಯರು ಮತ್ತು ಮಾರ್ಗದರ್ಶನದಲ್ಲಿ ಇವತ್ತು ನಾವು ನಡೆಸ್ತಾ ಇದ್ದೀವಿ. ಅದಕ್ಕಾಗಿ ತಾವೆಲ್ಲರೂ ಆಗಮಿಸಿ ತನುಮನದಿಂದ ಸೇವೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಂತೇಳಿ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ವರ್ಷವೂ ಕೂಡ ಸತತವಾಗಿ ಒಂಬತ್ತನೇ ವರ್ಷದ ನಮ್ಮ ಬಾಣೇಶ್ವರ ವಿವಿಧೋದ್ದೇಶ ತರುಣ ಸಂಘದ ವತಿಯಿಂದ ಬಹಳ ವಿಜೃಂಭಣೆಯಿಂದ ಪಲ್ಲಕ್ಕಿ ಮಹೋತ್ಸವ ಹಾಗೂ ಪುರಾಣ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ನೆರವೇರಿಸ್ತಾ ಬಂದಿದ್ದೇವೆ. ಪೂಜ್ಯರಾದ ಶ್ರೀಮಠದ ಒಡೆಯರಾದ ಶ್ರೀ ಶಟಸ್ಥಲ ಬ್ರಹ್ಮಿ ಗಂಗಾಧರ ಶಿವಾಚಾರ್ಯ ಅಪ್ಪಾಜಿಯವರ ಅಮೃತ ಹಸ್ತದಿಂದ ಈ ಎಲ್ಲ ಕಾರ್ಯಕ್ರಮಗಳು ನೆರವೇರ್ತವೆ. ಆದ ಕಾರಣ ನಮ್ಮ ಗ್ರಾಮದ ಹಿರಿಯರು ಹಾಗೂ ತಾಯಂದಿರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಯಾಗಿ ಈ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. ಧನ್ಯವಾದಗಳು.